ಇವನ ಹೆಸರು ರಾಜಣ್ಣ, ಈ ಮನೆಯ ಯಜಮಾನ. ಇವಳು ರಾಜಣ್ಣ ಎರಡನೇ ಹೆಂಡತಿ, ಇವಳ ಹೆಸರು ಲಕ್ಷ್ಮಿ ಅಂತ. ರಾಜಣ್ಣ ಮೊದಲನೇ ಹೆಂಡತಿ ಸತ್ತೋದಾಗ ಒಬ್ಬ ಮಗ ಇದ್ದ. ಅವನ್ನ ಸಾಕೋದಕ್ಕೆ ಒಬ್ಳು ತಾಯಿ ಆಗ್ಲಿ, ರಾಜಣ್ಣನ್ಗೆ ಒಬ್ಳು ಹೆಂಡತಿ ಅಂತ ಇರ್ಲಿ, ಮನೆ ಸಂಸಾರ ದುಡಿಸ್ಕೊಂಡು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ ನೆಂಟ್ರು ಹಿರೀಕರೆಲ್ಲ ಸೇರಿ ರಾಜಣ್ಣನ್ಗೆ ಎರಡನೇ ಮದುವೆ ಮಾಡೇ ಬಿಟ್ರು. ಇವಳಂತೂ ಒಟ್ಟು ಲಬಾಜಿ, ಇವಳಿಗೆ ಮಕ್ಳಿಲ್ಲ ಮರಿ ಇಲ್ಲ. ರಾಜಣ್ಣ ಹಿರಿ ಹೆಂಡತಿ ಮಗನ್ ಕಂಡ್ರೆ ಒಂಚೂರು ಇಷ್ಟ ಇಲ್ಲ ಈ ಆ, ಲಕ್ಷ್ಮಿಗೆ. ತಾಳು ನನ್ಗಾರು ಮಕ್ಳಿಲ್ಲ ಮರಿ ಇಲ್ಲ, ಇರೋದನ್ ಗಂಡು ಅದ್ನಾರು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಅಂದಳ. ಅದು ಇಲ್ಲ, ಏನೂ ಇಲ್ಲ, ಎತ್ತುವಿಲ್ಲ. ಯಾವಾಗ ನೋಡ್ರಿ ಬಾಯಿ ಬಡ್ಕೊಂಡು ಕೆಲ್ಸ್ತಿರ ಮಾತು, ಕೆಲ್ಸವೂ ಇಲ್ಲ, ಲೆಕ್ಕವೂ ಇಲ್ಲ, ಜಮಕ್ಕೂ ಇಲ್ಲ, ಎಲ್ಲ ಕೊರ್ಚಾಡ್ದು ಕಿರ್ಚಾಡ್ದು ಅರ್ಚಾಡ್ದು ಕಿರ್ಚಾಡ್ದು ಅಂತ ಅವಳು. ಇವಳಂತೂ ರಬಾಜಿ ಪಾಪ. ಅವನೇನ್ ಮಾಡೋದು? ಆ ರಾಜಣ್ಣ ಒಳ್ಳೆ ಮನ್ಸ, ಇವ್ರ ಜೊತೆ ಮಾಕು ಹೋಯ್ಕಿಲ್ಲ, ಕತೆಗೂ ಹೋಯ್ಕಿಲ್ಲ, ಸುಮ್ಮನೆ ಎಲ್ಲ ಹಾಕುವೆ ಮೂಗ್ ಬಸ್ ಒಂಥರ ಹ್ಞೂ ಹ್ಞೂ ಅನ್ಕೊಂಡು ಸುಮ್ಮನೆ ಇರ್ತಾನೆ. ಅವನು ನೋಡಿ ನೋಡಿ ಸಾಕಾಗದಲ್ಲ, ಮದ್ವೆ ಮಾಡ್ಕೊಬಂದ್ ತಪ್ಪಿಗೆ ಅನ್ಭವಿಸ್ಲೇಬೇಕು.
ಅಲ್ಲ ಕಣ್ ಲಕ್ಷ್ಮಿ, ಅದೇ ಎಲ್ಲಿ ಗಂಟ ಹಿಂಗೆ ಇರ್ಸ್ಕೊಳ್ಳೋದು? ಇಪ್ಪತ್ತೈದು ವರ್ಷ ಆಯ್ತು ಅವನಿಗೂ. ಮದುವೆ ಮಾಡಿ ಮುಗಿಸ್ಬಿಡದ ಬಾ, ಹೆಣ್ಣು ನೋಡ್ಕೊಬರಕಾರು ಹೋಗದ ಹೇಳಿದ್ವಲ್ಲ ಬತ್ತು.
ಅಯ್ಯೇ, ಅವ್ನ್ಗೆ ಕೊಟ್ಟರು ಹೆಣ್ಣ? ಆ? ಬಾರಿ ಹಾಟ್ ಪಟ್ವಾಗಿ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಯಾರು ಕೊಟ್ಟರು ಹೆಣ್ಣ? ನಡಿ, ಏನೋ ಕೆಲಸ ಇದೆ ಮಾಡು. ನನಗೂ ಎಡ್ ನೋಡಿ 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 ಸಾಕಾಯ್ತು. ಆ, ನಿನ್ನ ಹೆಂಡ್ತಿ ಹೋಗೋದು ಹೋದ್ಲು, ಇವನು ಕರ್ಕೊಂಡಾರ ಹೋಗೋದಲ್ವಾ? ಇಲ್ಲ ಏನ್ ನಿಗ್ರು ಕಂಡ್ಲು. ಇಂಥವ್ರನ್ನೆಲ್ಲ ನಮ್ಮ ತಲೆ ಮೇಲೆ ಕಟ್ಟಕ್ಕೆ ತಂದ್ಬಿಟ್ಟು ನಿಗ್ರು ಕಂಬಿಟ್ಲು. ಏನ್ ಮಾಡಕ್ಕೆ? ಆ? ಏನ್ ಮಾಡಕ್ಕೆ ಅಂತ ಸುಮ್ಮನೆ ನೋಡಿ ನೋಡಿ ನಮಗೂ ಸಾಕಾಗದೆ. ಇವನು ನೋಡ್ರೆ ತಿರ್ಕ ನಿಂತವನೆ ಮನ್ ಮನೆ ಬೀದ್ ಬೀದಿಯ. ಇವನ್ಗೆ ಅಂದ ಚಂದ ಹೆಣ್ ಬೇರೆ ಬೇಕಂತೆ. ಯಾವ್ದೋ ಒಂದು ಗಂಟಾಕಿದ್ದ ಮದ್ವೆ ಆಗ್ದಾನೆ ಬಿಟ್ಬಿಟ್ಟು ಅಂದ ಚಂದನೆ ಕೇಳ್ತಾನೆ. ಸುಮ್ಮನೆ ಅವ್ರು ಒಪ್ಕೋತಾರೆ. ಇವನ್ಗೇನಾಗಿದೆ ಅದು ಒಪ್ಕೊ ಬರಕ್ಕೆ? ಅದು ಬೇಡ, ಏನ್ ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತಾನಲ್ಲ. ಏಯ್, ನಾನದು ಸುಮ್ಗಿಮ್ನ ಹಾಕಿಲ್ಲ.
ಅಲ್ಲ, ಅದಕ್ಕೆ ಹಂಗೆ ಮಾತಾಡಿ ಸುಮ್ಮನೆ ಒಳ್ಳೊಳ್ಳೆ ಮಾತಾಗತ್ತಲ್ಲಿ. ಏನೋ ಮದುವೆ ಮಾಡೋದಂತ ಕೇಳ್ಕೊ ಬಂದ್ರೆ ನೀನು ಇಂಥ ಮಾತಾಡ್ತಿದ್ಯಲ್ಲ, ಸಹಾಯ ಮಾತಾ. ಏ ಬಿಡ್ತು ಅನ್ನು.
ಇನ್ನೇನಂದರು ಇನ್ನೇನಂದರು ಹಂಗಂದೇನೆ? ಸುಮ್ಮನೆ ನಡೆಯತಾಗಿ ನಾನು ಹೊಟ್ಟೆ ಉರ್ಸ್ಬೇಡ. ಸಂಜೆ ಗಂಟೆ ಬೇಯಿಸಿ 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 ಅಪ್ಪ ಮಗನ್ಗಿಬ್ರಿಗೂ ಏನಾಗ ಸಾಕಾಯ್ತದೆ, ಸಾಕು ಸಾಕಾಗಿ. ಇಲ್ಲಿಗೆ ನಾನು ಯಾವ ಸುಖ ಉಣ್ಣಕ್ ಬಂದೆ? ಬರೀ ನಿಮ್ಮಿಬ್ರು ಸಾಕದು ಮಟ್ಟದೇ ಆಯ್ತು ನನಗೆ. ಅದ್ ಯಾವ ಹಣೆ ಬರುವ ಕಾಣೆ. ನೋಡೋ, ಒಂದು ಹಚ್ಕಟ್ಟಂಗ್ ಮನೆ ಇಲ್ಲ, ಏನಿಲ್ಲ, ಬದುಕಿಲ್ಲ, ಬದುಕಾಟ ಇಲ್ಲ, ಬಾಳಾಟ ಇಲ್ಲ, ಏನಿಲ್ಲ. ಸುಮ್ಮನೆ ಎಲ್ಲ ಸುಮ್ಮನೆ ಸುಮ್ಮನೆ, ಏನೂ ಇಲ್ಲ ಎತ್ತುವಿಲ್ಲ. ಬೆಳಗ್ಗೆಯಿಂದ ಸಂಜೆ ಗಂಟೆ ಹೊಲ್ಕೋಗು ಹೊಲ್ಕೋ ಕೆಲಸ ಮಾಡು. ಅಚ್ಚುಕಟ್ಟಾಗಿ ಜೀವನ ಸಾಗಿಸೋ ಒಂದು ನೆಮ್ಮದಿಯಾಗಿ ಇರಕ್ಕಾಯ್ಕಿಲ್ಲ. ಒಂದು ಅಚ್ಚುಕಟ್ಟಾಗಿ ಮನೆ ಕಟ್ಟಿಲ್ಲ, ಆ, ಹೊಲ ಮನೆ ತೆಗ್ದಿಲ್ಲ. ಅದು ಯಾತಕ್ಕೆ ಹಂಗೆ ನಾನು ಒಟ್ಟಿಗೆ ಉರ್ಸ್ಬೇಡ ಕಣಪ್ಪ ನೀನು. ನನಗೇನು ಮಕ್ಳಿದ್ದಾವ, ಮರಿ ಇದ್ದಾವ, ನಾನು ಸಂಕಟ ಪಟ್ಕೊಂಡಂಗೆ ಮಾಡಕ್ಕೆ ಬೇಕಾಗಿಲ್ಲ ನನಗೆ. ನನಗೆ ಮನೆ ಬರುವ ಕಾಣೆ. ಹೋಗಿ ಹೋಗಿ ನಿನ್ನ ಗಂಟ ಕಟ್ಬಿಟ್ರು ನನ್ನ. ಎಲ್ಲರಿಗೂ ನಮಸ್ಕಾರ. ಆ, ಇವತ್ತಿನ ಹಳ್ಳಿ ಲೈಫ್ ಚಾನೆಲ್ ಟೂನಲ್ಲಿ ಒಂದು ಹೊಸ ಕತೆ ತಕೋಗದ ಅಂದ್ಬಿಟ್ಟು ನಿಮ್ಮ ಮುಂದೆ ಒಂದು ಚಿಕ್ಕದಾಗಿ ಒಂದು ತುಣ್ಕಾಬಿಟ್ಟಿದೀವಿ. ಆ ಟ್ರೇಲರ ಹೆಂಗಂತೂ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳ್ಳಿ ಲೈಫ್ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ.